ಎಲ್ರಿಗೂ ಕೂಡ ಶರಣಾರ್ಥಿ. ಬಹುಶಃ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತಿ ಮಳೆಯಾಗಿ ಅತಿವೃಷ್ಟಿಯಾಗಿ ಬಹಳಷ್ಟು ನದಿಯ ತೀರದೊಳಗಿರುವಂತ ಹಳ್ಳಿಗಳು ಆ ಬಹಳಷ್ಟು ಹಾನಿಯಾಗಿರುವಂತದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಮನೆಗಳಿಗೆ ನೀರು ನುಗ್ಗಿ ಆ ಜನರ ಪರಿಸ್ಥಿತಿ ಹಾಹಾಕಾರಕ್ಕೆ ಹೋಗಿದ್ದು ಬಹಳ ನೋವಿನ ಸಂಗತಿ. ಎಲ್ಲದಕ್ಕಿಂತ ಮುಖ್ಯವಾಗಿ ರೈತರು ಬೆಳೆದಿರುವಂತ ಬೆಳೆಗಳು ಎಲ್ಲನೂ ಕೂಡ ನೆಟ್ಟೆ ಹೊಡೆದಿದ್ದು, ತೊಗರಿ ಕೂಡ ಹೋಗಿದೆ, ಹತ್ತಿ ಕೂಡ ಹೋಗಿದೆ. ಹೊಲದೊಳಗ ರೈತನಿಗೆ ನಿಜವಾಗ್ಲೂ ಕೂಡ ಕಾಲಿಡಕ್ನು ಕೂಡ ಮನಸ್ಸು ಇಲ್ಲದೇ ಇರುವಂತ ಪರಿಸ್ಥಿತಿ ಒಳಗ ರೈತ ಬದುಕ್ತಾ ಇದ್ದಾನೆ. ಈ ಮೂಲಕ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಸರ್ಕಾರಕ್ಕೆ ವಿನಂತಿಸ್ಕೊಳ್ಳೋದೇನಂತಂದ್ರೆ, ಪ್ರಕೃತಿ ಯಾರ ಕೈ ಒಳಗಿಲ್ಲ. ಆ ಅತಿವೃಷ್ಟಿ ಆಗಿರುವಂತ ಕಾರಣಕ್ಕಾಗಿ ಬೆಳೆಗಳು ಹೋಗಿರುವಂತದ್ದು ಎಲ್ಲರಿಗೂ ಕೂಡ ಗೊತ್ತಿರುವ ವಿಚಾರ. ಆ ಕಾರಣಕ್ಕಾಗಿ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನಂತಂದ್ರೆ, ಒಂದು ವೇಳೆ ರೈತರಿಗೆ ಸೂಕ್ತವಾಗಿರುವಂತ ಪರಿಹಾರ ಕೊಡದೆ ಹೋದ್ರೆ ಬಹುಶಃ ರೈತರೆಲ್ಲರೂ ಕೂಡ ಭೂಮಿ ತಾಯಿಯಿಂದ ದೂರ ಆಗುತ್ತಾರೆ ಅನ್ನುವಂಥದ್ದು ಕಾರಣ. ಐದತ್ತು ವರ್ಷಗಳ ಕಾಲ ಎಲ್ಲೋ ಸಿಟಿ ಒಳಗ ದುಡಿದು, ನಗರದೊಳಗ ದುಡಿದು ತಂದು ದುಡ್ಡನ್ನ ಆ ಒಕ್ಕಲ್ತನ ಮಾಡುವಂತ ಅನೇಕರು ಇದ್ದಾರೆ. ಬಹುಶಃ ಅವರೆಲ್ಲರೂ ಕೂಡ ಕೂಗುತ್ತಾರೆ. ಆ ಕಾರಣಕ್ಕಾಗಿ ದಯವಿಟ್ಟು ಸರ್ಕಾರಗಳು ಅವರ ಕಡೆ ಮೊರೆಯನ್ನ ತೋರಬೇಕು. ಆ, ಅವರಿಗೆ ಸೂಕ್ತವಾಗಿರುವಂತ ಆ, ಮ- ಅವರಿಗೆ ಬೆಂಬಲ ಮ- ನಿಗದಿತವಾಗಿರುವಂತ ಬೆಲೆಯನ್ನ ಕರುಣಿಸಿ ಅವರನ್ನ ರಕ್ಷಿಸಬೇಕನ್ನುವಂಥದ್ದು. ಹೊಳೆಯ ದಂಡಿ ಒಳಗಿರುವಂತ, ನಗರದ ದಂಡಿ ಒಳಗಿರುವಂತ ಎಲ್ಲರಿಗೂ ಕೂಡ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಆದಷ್ಟು ಎಚ್ಚರಿಕೆಯಿಂದ ಇರ್ರಿ. ದನಗಳು, ಕರುಗಳು, ಹಸುಗಳು ಎಲ್ಲನೂ ಕೂಡ ನಿಮ್ಮ ನಿಮ್ಮ ಪ್ರಾಣಿಗಳನ್ನ ನೀವು ಕೂಡ ಸುರಕ್ಷಿತವಾಗಿರ್ಬೇಕಂತ ತಿಳ್ಕೊಂಡು ಈ ಮೂಲಕ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಈ ನಾಡು ಅಂತಂದ್ರೆ ದೇವಾನು ದೇವತೆಗಳ ವಾಸಿಸುವಂತ ಜಾಗ ಇದು ಈ ತಾಲೂಕು. ಬಹುಶಃ ಆ, ದತ್ತಾತ್ರೇಯ, ಮಹಂತ ಶಿವಯೋಗಿಗಳು, ವೀರಭದ್ರ, ಭಾಗ್ಯವಂತಿ, ಆ ಮಣೂರದ ಎಲ್ಲಮ್ಮ ಮೊದಲು ಮಾಡಿಕೊಂಡು ಅನೇಕ ಮಠಗಳು, ಅನೇಕ ಪರಮ ಪೂಜ್ಯರು ಪೂಜೆ ಮಾಡಿರುವಂತ ಸಂಕಲ್ಪ ಭೂಮಿ. ಯಾರು ಕೂಡ ಮನಸ್ಸು ಆ, ಕುಗ್ಗದೇನೆ ಎಲ್ಲರೂ ಕೂಡ ಆ, ಒಳ್ಳೆ ದಿನಗಳು ಬರ್ತಾವನ್ನುವಂಥದ್ದನ್ನ ತಾವೆಲ್ಲರೂ ಕೂಡ ತಿಳಿದು ತಾವೆಲ್ಲರೂ ಕೂಡ ಧೈರ್ಯವಂತರಾಗಿ ಬದುಕಬೇಕು. ಈ ನಾಡಿನ ಪೂಜ್ಯರಾಗಿರ್ಬೋದು, ಸದಾವಕಲ ಮಠ ಮಂದಿರಗಳು ತಮ್ಮ ಜೊತೆ ಇರ್ತವೆ, ನೊಂದ ರೈತರ ಜೊತೆ ಇರ್ತವೆ. ಆ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ತಿಳ್ಸಕ್ ಇಷ್ಟ ಪಡ್ತೇನೆ. ಶರಣಾರ್ಥಿ.